ಭೀಷ್ಮ ಅವರ ವಿಚಾರವನ್ನು ತಗೊಳ್ಳೋದಾದರೆ ಅವರಿಗೆ ಇಚ್ಛಾಮರಣ ಅನ್ನೋದು ಇತ್ತು ಹೇಳಿ.
ಸಾವನ್ನು ಮುಂದೂಡುವ ಅಥವಾ ಸಾವಿಲ್ಲದಂತೆ ಆಗುವ ಒಂದು ಪ್ರಯತ್ನ ಮನುಷ್ಯನಿಗೆ ಯಾವತ್ತೂ ಇದೆ. ಇಚ್ಛಾಮರಣಿ ಅನ್ನೋದಕ್ಕೆ ಏನು ಅಂತ ಅಂದರೆ, ಅವನು ಬೇಕಾದಾಗ ಸಾವು ತಂದುಕೊಳ್ಳಬಹುದು ಅಂತ ಅಂದರೆ ಅವನು ಸಾವನ್ನೇ ತಂದುಕೊಳ್ಳದೆಯೂ ಇರಬಹುದು ಅಂತಲೇ ಆಯ್ತಲ್ವ ಅದಕ್ಕೆ ಅರ್ಥ.
ಹೌದು ಹೌದು.
ಇಲ್ಲಿ ತಂದೆಗೆ ಮದುವೆ ಮಾಡಿಸಿದ ಮಗ ಅಂತ ಇದನ್ನು ನೋಡಿ ಶಂತನು ತಂದೆ ಅವನಿಗೆ ವರ ಕೊಡ್ತಾನೆ, ಇಚ್ಛಾಮರಣದ ವರ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಖ್ಯಾತ ವಿದ್ವಾಂಸರು, ಲೇಖಕರು, ಪ್ರವಚನಕಾರರು ಆಗಿರುವಂತಹ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಇವಾಗ ಭೀಷ್ಮ ಅವರ ವಿಚಾರವನ್ನು ತಗೊಳ್ಳೋದಾದರೆ ಅವರಿಗೆ ಇಚ್ಛಾಮರಣ ಅನ್ನೋದು ಇತ್ತು ಹೇಳಿ.
ಹ್ಞೂ
ಅವರಿಗೆ ಆ ವರವನ್ನು ಯಾರು ಕೊಟ್ಟರು, ಯಾಕಾಗಿ ಕೊಟ್ಟರು, ಇವರು ಯಾಕೆ ಅದನ್ನು ಸ್ವೀಕರಿಸಿದ್ರು?
ಇಚ್ಛಾಮರಣ, ಸ್ವಚ್ಛಂದ ಮರಣ ಅಂತ ಅನ್ನೋದು ಭೀಷ್ಮನಿಗೆ ಒಂದು ವರವಾಗಿ ಬಂತು. ವರವಾಗಿ ಬಂತೋ ಶಾಪವಾಗಿ ಬಂತೋ ಗೊತ್ತಿಲ್ಲ ಅವನ ಇಡೀ ಬದುಕನ್ನು ನೋಡಿದರೆ. ಅದಕ್ಕೆ ಬಂದ ಕಾರಣ ಅಂತಂದರೆ ಅವನ ಒಂದು ತ್ಯಾಗ ಅದು. ಮನುಷ್ಯ ಸಹಜವಾಗಿ ಏನು ಅಂದರೆ ಸಾವಿನಿಂದ ತಾನು ಉಳಿದುಕೊಳ್ಳೋದಕ್ಕೆ ಒಂದು ಪ್ರಯತ್ನಿಸ್ತಾ ಇರ್ತಾನೆ. ಅದು ಎಲ್ಲ ಮನುಷ್ಯರ ಪ್ರಯತ್ನ. ಇವತ್ತು ಕೂಡ ಸಾವನ್ನು ಮುಂದೆ ಹಾಕುವ ಅಥವಾ ಸಾವಿಲ್ಲದಂತೆ ಆಗುವ ಒಂದು ಪ್ರಯತ್ನ ಯಾವಾಗಲೂ ಇರುತ್ತೆ.
ಹೌದು ಹೌದು ಹೌದು
ನಮ್ಮ ಇಡೀ ಚಿಕಿತ್ಸೆಯ ವ್ಯವಸ್ಥೆ ಇರ್ಬೋದು, ಆ ಶೋಧನೆಗಳೆಲ್ಲವೂ ಅದಕ್ಕೇ ಇದೆ.
ಹೌದು ಹ್ಞೂ
ಹಿಂದಿನ ಕಾಲದ ಮನುಷ್ಯ ಕೂಡ ಅದಕ್ಕೇನು ಭಿನ್ನ ಅಲ್ಲ. ಎಲ್ಲರೂ ಕೂಡ ನಾವು ಹಲವು ರಾಕ್ಷಸರ ಕಥೆಗಳನ್ನು ಕೇಳ್ತೀವಲ್ಲ, ತಪಸ್ಸು ಮಾಡಿ ಅವರು ಹೆಚ್ಚಿನವರು ಕೇಳ್ತಾ ಇದ್ದಿದ್ದು ನನಗೆ ಸಾವಿಲ್ಲದಂತೆ ಆಗಬೇಕು ಅಂತ. ಈಗ ಹಿರಣ್ಯಕಶಿಪುವಿನ ಪ್ರಶ್ನೆ, ಅವರ ಹಿರಣ್ಯಾಕ್ಷ ಕೇಳಿದ್ದು, ರಾವಣ ಕೇಳಿದ್ದು, ಇಲ್ಲೆಲ್ಲ ಏನಂದರೆ ನಂಗೆ ಸಾವಿಲ್ಲದಂತೆ ಮಾಡು ಅಂತ.
ಹೌದು ಹ್ಞೂ ಹ್ಞೂ ಹ್ಞೂ
ಆದರೆ ಸಾವಿಲ್ಲದಂತೆ ಮಾಡೋದಕ್ಕೆ ಬರೋದಿಲ್ಲ. ಒಂದು ಸಾವಿಗೆ ಒಂದು ಕಾರಣ ಉಳಿಸಬೇಕು ಅಂತಲೇ ಅವರಿಗೆ ಒಂದು ಒಂದು ವರದಲ್ಲಿ ಸೇರ್ಕೊಂಡಿತ್ತು ಅನ್ನೋದನ್ನು ನೋಡ್ತೇವೆ.
ಹಾಂ
ಈಗ ಮನುಷ್ಯರು ಮತ್ತು ಕಪಿಗಳಿಂದ ಬಿಟ್ಟು ರಾವಣ ಬೇರೆಯವರಿಂದ ಬರಬಾರದು ಅಂತ ಕೇಳ್ದ, ಹೀಗೆಲ್ಲ ಇದೆಯಲ್ಲ ಆ ಥರ. ಈಗ ಹಿರಣ್ಯಕಶಿಪು ತನ್ನನ್ನು ಮೇಲೂ ಅಲ್ಲ ಕೆಳಗೂ ಅಲ್ಲ ಹಾಗೆಲ್ಲ ಒಂದು ಪ್ರಶ್ನೆ ಕೇಳ್ದ ಅಂತೆಲ್ಲ ಇದೆಯಲ್ಲ.
ಕೆಳವ ಹ್ಞೂ ಹೌದು ಹೌದು
ಅಂದರೆ ಸಾವನ್ನು ಮುಂದೂಡುವ ಅಥವಾ ಸಾವಿಲ್ಲದಂತೆ ಆಗುವ ಒಂದು ಪ್ರಯತ್ನ ಮನುಷ್ಯನಿಗೆ ಯಾವತ್ತೂ ಇದೆ. ಆದರೆ ಭೀಷ್ಮನಿಗೆ ಅದು ಅಯಾಚಿತವಾಗಿ ಸಿಕ್ತು.
ಹ್ಞೂ
ಅಯಾಚಿತವಾಗಿ ಸಿಕ್ತು ಅಂದರೆ ಈಗ ಇಚ್ಛಾಮರಣಿ ಅನ್ನೋದಕ್ಕೆ ಏನು ಅಂತ ಅಂದರೆ, ಅವನು ಬೇಕಾದಾಗ ಸಾವು ತಂದುಕೊಳ್ಳಬಹುದು ಅಂತ ಅಂದರೆ ಅವನು ಸಾವನ್ನೇ ತಂದುಕೊಳ್ಳದೆಯೂ ಇರಬಹುದು ಅಂತಲೇ ಆಯ್ತಲ್ವ ಅದಕ್ಕೆ ಅರ್ಥ.
ಹೌದು ಹೌದು.
ಅವನು ಬಯಸ್ದೇನೆ ಹಾಗೆ ಮುಂದುವರಿತಾ ಇದ್ದರೆ ಹಾಗೆ ಮುಂದುವರಿಯತ್ತೆ ಅಂತ.
ಮುಂದೆ ಹಾಂ
ಅಂದರೆ ಒಂದು ತರಹ ಒಂದು ತರಹದಲ್ಲಿ ಅದು ಅವನಿಗೆ ಶಾಶ್ವತತೆಯನ್ನೂ ಕೊಟ್ಟಿದೆ. ಅಂದರೆ ಮನುಷ್ಯನಾಗಿ ಶಾಶ್ವತತೆಯನ್ನೂ ಕೊಟ್ಟಿದೆ.
ಹ್ಞೂ
ಅಂದರೆ ಚಿರಂಜೀವಿ ಅಂತಲೂ ಅಲ್ಲ, ಚಿರಂಜೀವಿ ಅಂದರೆ ಸುದೀರ್ಘ ಕಾಲದ ಬದುಕು ಅಂತ ಇದು ಅದನ್ನು ಮೀರಿದ್ದು ಸಿಕ್ಕಿದೆ ಅವನಿಗೆ.
ಹ್ಞೂ
ಅದು ಸಿಕ್ಕಿದ್ದಕ್ಕೆ ಕಾರಣ ಅವನ ಒಂದು ತ್ಯಾಗ, ಅವನು ಮಾಡಿದ ತ್ಯಾಗ ಅಂತ.
ಹ್ಞೂ
ಅವನು ಮಾಡಿದ ತ್ಯಾಗ ಏನು ಅಂದರೆ ತಂದೆಗಾಗಿ, ಅಂದರೆ ತಂದೆಗಾಗಿ ಅಂದರೆ ಏನು, ತಂದೆಯ ಒಂದು ಸಂತೋಷಕ್ಕಾಗಿ,
ಹ್ಮ್ ಹ್ಮ್
ತನ್ನ ಸಂತೋಷ, ಎರಡು ದೊಡ್ಡ ಸಂತೋಷಗಳನ್ನು ಅವನು ತ್ಯಾಗ ಮಾಡ್ದ ಅಂತ. ಅದು ಶಂತನು ಆ ಕಥೆ ಪ್ರಸಿದ್ಧವಾದದ್ದು.
ಹ್ಮ್
ಶಂತನುಗೆ ಮತ್ಸ್ಯಗಂಧಿ ಮೇಲೆ ಮನಸ್ಸಾಗತ್ತೆ, ಸತ್ಯವತಿ ಮೇಲೆ. ಕಾಲಿ ಅಂತಲೂ ಕರೆದಿದ್ದಾರೆ, ಅವಳಿಗೆ ಮತ್ಸ್ಯಗಂಧಿ ಅಂತಲೂ ಕರೀತಾ ಇದ್ರು. ಸತ್ಯವತಿ ಅಥವಾ ಯೋಜನಗಂಧಿ ಇಷ್ಟೆಲ್ಲ ಹೆಸರಿದೆ. ಅವಳು ಅವಳ ಮೇಲೆ ಮನಸ್ಸಾಗತ್ತೆ, ಅವಳನ್ನು ಮದುವೆ ಆಗಬೇಕು ಅಂತ ಬಯಸ್ತಾನೆ. ಅವಳ ತಂದೆ ಹತ್ರ ಹೋಗಿ ಕೇಳ್ತಾನೆ. ಇವನು ರಾಜ, ಮಹಾರಾಜ ಅಲ್ಲಿಗೆ. ಅವನು ಒಬ್ಬ ಅಂಬಿಗ, ಅವನ ಸಾಕು ಮಗಳು ಅವಳು.
ಹ್ಮ್
ಆದರೆ ಅವನು ಕೊಡೋದಕ್ಕೆ ಸಿದ್ಧ ಆಗೋದಿಲ್ಲ. ಬಹಳ ವಿಚಿತ್ರವಾಗಿರೋ ಅಂಶ ಏನಂದರೆ, ರಾಜನಿಗೆ ಮದುವೆ ಮಾಡಿಕೊಡೋದಕ್ಕೆ ಅವನು ಸಿದ್ಧ ಆಗೋದಿಲ್ಲ, ಒಬ್ಬ ಸಾಮಾನ್ಯ ಪ್ರಜೆ.
ಹ್ಮ್ ಸಾಮಾನ್ಯ. ಹ್ಮ್
ಅವನ ಪ್ರಶ್ನೆ ಏನು ಅಂದರೆ, ಅರಮನೆಗೆ ಹೋದ ಮೇಲೆ ನನ್ನ ಮಗಳು ಮತ್ತು ಅವಳ ಸಂತಾನದ ಸ್ಥಾನಮಾನ ಏನಾಗತ್ತೆ ಅಂತ. ಯಾಕೆಂದರೆ ಅರಮನೆ ಅಂತ ಅಂದರೆ ಅದೊಂದು ದೊಡ್ಡ ರಾಜಕಾರಣದ ಕೂಪ.
ಹೌದು.
ಅಲ್ಲಿ ಬೇರೆ ಬೇರೆ ರಾಣಿಯರೋ ರಾಜಕುಮಾರರೋ ಎಲ್ಲ ಇರ್ತಾರೆ. ನನ್ನ ಮಗಳು ಅಲ್ಲಿ ಹೋಗಿ ಒಂದು ದಾಸಿ ಥರ ಬದುಕೋ ಹಂಗಾದರೆ, ನನ್ನ ಮೊಮ್ಮಕ್ಕಳ ಬದುಕು ಹಂಗಾದರೆ ಅಂತ. ಅದರರ್ಥ ಅವನಿಗೆ ತನ್ನ ಮಗಳನ್ನು ಮಹಾರಾಣಿಯಾಗಿಸುವ ಸಾಮರ್ಥ್ಯ ಇದೆ, ಗುರಿ ಇದೆ ಅಂತ ಅಲ್ಲ. ಆದರೆ ಅವನು ಇನ್ನೆಲ್ಲೋ ಒಂದು ಕಡೆ ಮಾಡುವಲ್ಲಿ ಅವಳಿಗೆ ಒಂದು ಸಹಜ ಸ್ವಾತಂತ್ರ್ಯವೋ ಇನ್ನೊಂದೋ ಇದ್ದಿರಬಹುದು.
ಹ್ಮ್
ಅರಮನೆಯನ್ನು ಅವನು ಮೀರಿ ನಿಲ್ಲಲಾರ. ಹಾಗಾಗಿ ಒಮ್ಮೆ ಅರಮನೆಗೆ ಕೊಟ್ಟರೆ ಸುಮ್ಮನಿರಬೇಕಷ್ಟೇನೆ ಅಂತ. ಆಗ ಅದು ಭೀಷ್ಮನಿಗೆ ಗೊತ್ತಾಗತ್ತೆ, ಶಂತನು ಹೇಳಿ ಅಲ್ಲ, ಅದು ಗೊತ್ತಾಗತ್ತೆ. ಶಂತನು ಯಾಕೆ ಸಿದ್ಧನಿಲ್ಲ ಅಂದರೆ, ಭೀಷ್ಮ ಈಗಾಗಲೇ ಮಗ ಇದ್ದಾನೆ ಅವನಿಗೆ, ಆ ಅದ್ಭುತವಾದ ರಾಜಕುಮಾರ, ವೀರ, ಶೂರ, ರಾಜನೀತಿ ಬಲ್ಲವ, ರಾಜನಾಗೋದಕ್ಕೇ ಯೋಗ್ಯ ಅಂತ. ಅಂದರೆ ಅಂದರೆ ಅವನೊಬ್ಬ ರಾಜನಾಗುವ ಮೆಟೀರಿಯಲ್ ಅಂತ ಕರಿಬೇಕು, ಹಾಗಿದ್ದವ ಭೀಷ್ಮ.
ಹಾ
ಹಾಗಿರುವಾಗ ತನಗೆ ಒಬ್ಬಳ ಮೇಲೆ ಆಸೆ ಆಯಿತು ಅನ್ನೋ ಕಾರಣಕ್ಕಾಗಿ ರಾಜ್ಯದ ಉತ್ತರಾಧಿಕಾರಿತ್ವವನ್ನು ಹೀಗೆ ಮಾಡೋದಕ್ಕಾಗೋಲ್ಲ ಅಂತ ಶಂತನು ಯೋಚನೆ ಮಾಡ್ದ. ಅಂದರೆ ಈಗ ಶಂತನುವಿನಲ್ಲೂ ಒಂದು ಆದರ್ಶ ಕಾಣಿಸುತ್ತೆ, ಸತ್ಯವತಿಯ ಸಾಕು ತಂದೆಯಲ್ಲೂ ಒಂದು ಆದರ್ಶ ಕಾಣಿಸುತ್ತೆ. ಆಗ ಭೀಷ್ಮ ಹೋಗಿ, ಅವನಿಗೆ ಗೊತ್ತಿಲ್ಲ ಯಾಕೆ ನಿರಾಕರಣೆ ಆಗಿದೆ ಅಂತ ಗೊತ್ತಿಲ್ಲ, ಭೀಷ್ಮ ಹೋಗಿ ಕೇಳ್ತಾನೆ. ಕೇಳಿದಾಗ ಅವನು ಹೇಳ್ತಾನೆ, ಇಲ್ಲ, ನನ್ನ ಮಗಳ ಮಗ್ ಮಗ ರಾಜನಾಗಬೇಕು ಅಂತ ನನಗಿದೆ, ನೀನಿದೀಯ, ಹಾಗಾಗಿ ಅವನು ರಾಜನಾಗೋದಕ್ಕಾಗೋದಿಲ್ಲ. ಆಗ ಭೀಷ್ಮ ಪ್ರತಿಜ್ಞೆ ಮಾಡ್ತಾನೆ, ನಾನು ಸಿಂಹಾಸನ ಏರೋದಿಲ್ಲ. ಅಷ್ಟಕ್ಕೆ ಕೊಡಬೇಕಾಗಿತ್ತವನು, ಅವನು ಕೊಡೋದಿಲ್ಲ.
ಹ್ಮ್
ಅವನು ಹೇಳ್ತಾನೆ, ಅದು ಸರಿ, ನೀನು ಸಿಂಹಾಸನ ಏರೋದಿಲ್ಲ, ನನ್ನ ಮೊಮ್ಮಗ ರಾಜನಾದ, ಈಗ ನಿನ್ನ ಮಕ್ಕಳು
<laughs>
ಮತ್ತು ನನ್ನ ಮಗಳ ಮೊಮ್ಮಕ್ಕಳು, ಅಂದರೆ ನನ್ನ ಮರಿ ಮಕ್ಕಳಾಗಿರ್ತಾರಲ್ಲ, ಆಗ ನೀವು ನೀವು ಪ್ರಬಲರು, ನಿನ್ನ ಮಕ್ಕಳು ನಿನ್ನ ಮಕ್ಕಳು ಬಂದು ಕುಳಿತುಕೊಂಡ್ರೆ ಅಂತ ಪ್ರಶ್ನೆ ಹಾಕ್ತಾನೆ.
ಮಕ್ಕಳು. ಹ್ಮ್
ಆಗ ಭೀಷ್ಮ ಅಲ್ಲಿಯೇ ನಿಂತಲ್ಲೇ ತೆಗೆದುಕೊಂಡ ನಿರ್ಣಯ ಏನಂದರೆ, ನಾನು ವಿವಾಹವೂ ಆಗೋದಿಲ್ಲ, ಆ ಜನ್ಮ ಬ್ರಹ್ಮಚಾರಿಯಾಗಿರ್ತೀನಿ ಅಂತ. ಆಗ ಅದು ಅದು ಎರಡು ಅಂಶ ಇದೆಯಲ್ಲ, ಅದರಿಂದಾಗ ಅವನು ಒಪ್ತಾನೆ, ತಂದು ತಂದೆಗೆ ಮದುವೆ ಮಾಡ್ತಾನೆ. ಮಕ್ಕಳಿಗೆ ಮದುವೆ ಮಾಡುವ ತಂದೆಯರ ಈ ಇತಿಹಾಸ ವರ್ತಮಾನ ಎಲ್ಲ ಹಾಗೆ ಇದ್ದರೆ ಇಲ್ಲಿ ತಂದೆಗೆ ಮದುವೆ ಮಾಡಿಸಿದ ಮಗ ಅಂತ.
ಹ್ಮ್.
ಇದನ್ನು ನೋಡಿ ಶಂತನು ತಂದೆ ಅವನಿಗೆ ವರ ಕೊಡ್ತಾನೆ, ಇಚ್ಛಾಮರಣದ ವರ. ಅದು ಎಷ್ಟು ಅದ್ಭುತವಾದ ವರ ಅಂದರೆ, ಈಗ ಅಷ್ಟು ಕಾರ್ಯ ಮಾಡಿದ್ದಾಗ ಅವನಿಗೆ ಏನು ಕೊಡಬೇಕು ಅಂತ ಏನು ಕೊಡಬೇಕು ಅಂತ ಅಂದರೆ, ಈಗ ಸಿಂಹಾಸನವನ್ನೇ ತ್ಯಾಗ ಮಾಡಿದ್ದಾನೆ, ಸಂಸಾರವನ್ನೇ ತ್ಯಾಗ ಮಾಡಿದ್ದಾನೆ ಭೀಷ್ಮ. ಕೊಡೋದು ಏನು ಅಂದರೆ, ದೊಡ್ಡದು ಏನು ಅಂದರೆ ಸಾವೇ ಅವನ ಕೈಯಲ್ಲಿರುವಂಥ ಒಂದು ವರ ಕೊಟ್ಟ ಶಂತನು. ಹಾಗಾಗಿ ಅವನಿಗೆ ಆ ಇಚ್ಛಾಮರಣ ಅಥವಾ ಸ್ವಚ್ಛಂದ ಮರಣ ಅನ್ನೋದು ತಂದೆಯಿಂದ ಬಂದ ವರ. ಅದರ ಪರಿಣಾಮವಾಗಿ ಅವನು ಸುದೀರ್ಘ ಕಾಲ ಬದುಕಿದ.
ಬಟ್ ಒಂದು ಅನ್ಸೋದೇನು ಅಂದರೆ, ಯಾವುದೇ ಸಿಚುವೇಶನಲ್ಲಿ ಅವನು ಅಂದರೆ ತುಂಬ ಏನೋ ಕಷ್ಟ ಅನಿಸ್ತು, ಇದಾಯಿತು ಅಂದಾಗ ನನಗೆ ಇವಾಗ ಸಾವು ಬರಬಾರ್ದಾ ಅಂದ ತಕ್ಷಣ ಆ ಥರ ಸಾವು ಬರ್ತಾ ಇತ್ತಾ? ಯಾವ ಥರ ಇತ್ತು ಅದು?
ಇಲ್ಲ, ಆ ಥರ ಭಾವ ಅಲ್ಲ, ಅವನು ನಿರ್ಣಯ ಮಾಡಬೇಕಾಗಿತ್ತು, ನಾನು ಸಾಯುತ್ತೇನೆ ಅಂತ ನಿರ್ಣಯ ಮಾಡಬೇಕಾಗಿತ್ತು ಅವನು.
ಹಾಂ, ಓಕೆ.
ಸುಮ್ಮನೆ ಒಂದು ಥಾಟ್ ಹೀಗೆ ಪಾಸ್ ಆದರೆ ಅಲ್ಲ, ಒಂದು ಯೋಚನೆ ಬಂದು ಹೋದರೆ ಅಲ್ಲ.
ಹಾಂ
ನೀವು ಹೇಳಿದಾಗ ಅದು ಯಶ್ ಯಾವುದೋ ಒಂದು ಹಂತದಲ್ಲಿ ಬರ್ಬೋದಲ್ಲ ಅಂತ, ಹಂಗಲ್ಲ ಅದು.
ಹಾಂ ಹಾಂ
ಅವನು ನಿರ್ಣಯಿಸಬೇಕು, ಅವನು ನಾನು ಸಾಯ್ತೀನಿ, ಇಂಥ ದಿನ ಇಂಥ ಹೊತ್ತಲ್ಲಿ ಸಾಯ್ತೀನಿ ಅಂತ ನಿರ್ಣಯಿಸಬೇಕು ಅವನು. ಅದು ನಿರ್ಣಯವಾಗುವ ತನಕ ಸಾವು ಅವನನ್ನು ಮುಟ್ಟೋದಿಲ್ಲ ಅಂತ ಹಾಗೇ ಇದ್ದಿದ್ದವನಿಗೆ.
ಓಕೆ. ಹಾಂ,
ಈಗ ನಮ್ಮೆಲ್ಲರಿಗೇನೆಂದರೆ ಸಾವು ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ.
ಹೇಗೆ ಬರುತ್ತೆ? ಹೌದು.
ಗೊತ್ತಿದ್ರೂ ತಡೆಯೋಕ್ಕಾಗೋದಿಲ್ಲ. ನಾವೀಗ ಪುರಾಣ ಇತ್ಯಾದಿಗಳ ಕಥೆಗಳಲ್ಲಿ ಯಾರದ್ದು ಯಾರಿಗೋ ಸಾವು ಗೊತ್ತಿತ್ತು ಅನ್ನೋದನ್ನು ನೋಡ್ತೀವಿ. ಅವ್ರು ಇಂಥ ಸಮಯದಲ್ಲಿ ಸಾಯ್ತೀವಿ ಅಂತ ಗೊತ್ತಿತ್ತು ಅಂತ ಲೋಕದಲ್ಲೂ ಆಡ್ತಾರೆ.
ಹ್ಞೂ, ಹೌದು, ಗೊತ್ತಿತ್ತು.
ಅವರಿಗೆ ಸಾವು ಗೊತ್ತಿತ್ತು ಅಂತ ಅನ್ಸತ್ತೆ, ಈ ಥರ ಸಿದ್ಧತೆ ಮಾಡಿಕೊಂಡ್ರು, ಹಿಂಗೆ ಹೇಳಿದ್ರು ಅಂತೆಲ್ಲ ಎಷ್ಟೆಷ್ಟೋ ಬರುತ್ತೆ.
ಹೌದು,
ಅದು ಗೊತ್ತಾಗಬಹುದು. ಆದರೆ ಸಾವನ್ನು ಮುಂದೂಡೋದಕ್ಕಾಗೋದಿಲ್ಲ. ನಾಳೆ ಬರಬೇಡ, ನಾಡಿದ್ದು ಬಾ ಅಂತ ಸಾವಿಗೆ ಹೇಳೋಕ್ಕಾಗೋದಿಲ್ಲ.
ಬ ಹೇಳೋಕ್ಕಾಗಲ್ಲ.
ಅವನಿಗೆ ಆ ಸಾಧ್ಯತೆ ಇತ್ತು, ಹಾಗಾಗಿ ಅವನೇ ನಿರ್ಣಯಿಸಬಹುದಾಗಿತ್ತು ಅದನ್ನು.
ಇತ್ತು. ಸೊ ಅದೇ ಸಾವು ಅನ್ನೋದು ನಿಶ್ಚಿತ, ಯಾವತ್ತೇ ಇದ್ದರೂ ಅದು ಬಂದೇ ಬರುತ್ತೆ.
ಹ್ಞೂ.
ಹೇಗೆ ಬರುತ್ತೆ ಅನ್ನೋದು ನಮ್ಮ ಕೈಯಲ್ಲಿ ಇಲ್ಲ. ಬಟ್ ಇರುವಷ್ಟು ದಿವಸ ನಾವು ಏನು ಮಾಡ್ತೀವಿ, ಹೇಗಿರ್ತೀವಿ ಅನ್ನೋದು ಮುಖ್ಯ ಅಂತ ಹೇಳಿ ಅನಿಸುತ್ತೆ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ನಮಸ್ಕಾರ.